ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Horanadu Annapurneshwari Channelಗೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ಶಾಂಪು ಬಗ್ಗೆ ತುಂಬ ಒಳ್ಳೆಯ ಅಭಿಪ್ರಾಯ ಸಿಕ್ಕಿದೆ ನನಗೆ. ತುಂಬ ಜನ ಇಷ್ಟಪಟ್ಟು ತಗೋತಾ ಇದ್ದೀರಾ ಕೂಡ. ಹಾಗಾಗಿ ಎಲ್ಲರಿಗೂ thanks ಹೇಳ್ತಾ, ಹಾಗೆ ಶಾಂಪು ಬಗ್ಗೆ ಕೇಳಿದಂಥ ಸುಮಾರು ಪ್ರಶ್ನೆಗಳಲ್ಲಿ ಮೇಯ್ನ್ ಜಾಸ್ತಿ ಪ್ರಶ್ನೆ ಏನಪ್ಪ ಅಂದರೆ, ನೀವು ಶಾಂಪುಗೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀರಾ ಒಂದ್ಸರಿ ಡೀಟೇಲಾಗಿ ತೋರಿಸಿ ಅಂತ ಕೇಳಿದ್ದೀರಾ. ಹಾಗಾಗಿ ಈ ಬ್ಯಾಚಲ್ಲಿ ನಾನೀಗ ಆಲ್ರೆಡಿ 5 ಬ್ಯಾಚ್ ಶಾಂಪುನ ಪ್ರಿಪೇರ್ ಮಾಡಿದ್ದೀನಿ. ಈ ಬ್ಯಾಚಲ್ಲಿ ಇವಾಗ 6ನೇ ಬ್ಯಾಚ್ ಶಾಂಪುನ ಮಾಡ್ತಿದ್ದೀನಿ. ಏನೇನು ಹಾಕಿದ್ದೀನಿ ಅಂತ ಒಂದ್ಸರಿ ನಿಮಗೆ ತೋರಿಸೋಣ ಅಂತ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಫಸ್ಟಿಗೆ ನಾನು ಇಲ್ಲಿ ತೊಗೊಂಡಿರೋಂಥದ್ದು ಸೀಗೆಕಾಯಿ, ಹಾಗೆ ಅಂಟುವಾಳಕಾಯಿ, ಹಾಗೆ ಭೃಂಗರಾಜ. ಎಲ್ಲವೂ ಡ್ರೈಯಲ್ಲೇ ತೊಗೊಂಡಿದ್ದೀನಿ. ಹಸಿ ಸಿಕ್ಕದಂಥ ಪದಾರ್ಥಗಳು ಸಿಕ್ಕಿದಾಗ ಹಸಿಯಾಗಿ ಕೂಡ ನಾನು ಬಳಸ್ತೀನಿ. ಇವಾಗ ನಾನು ಡ್ರೈ ಆಗಿರೋಂಥ ಪದಾರ್ಥ ಸಿಕ್ಕಿರೋದ್ರಿಂದ ನಾನು ಡ್ರೈ ಆಗಿ ಬಳಸ್ತಿದ್ದೀನಿ. ಹಾಗೆ ಅದ್ರ ಜೊತೆಗೆ ನಾನಿಲ್ಲಿ ರೋಸ್ಮೆರಿ ಕೂಡ ತೊಗೊಂಡಿದ್ದೀನಿ. ರೋಸ್ಮೆರಿ ಜೊತೆಗೆ ಇಲ್ಲಿ ಬೆಟ್ಟದ ನೆಲ್ಲಿಕಾಯಿ ಕೂಡ ತೊಗೊಂಡಿದ್ದೀನಿ. ಎಲ್ಲ ಡ್ರೈ ಆಗಿರೋವಂಥದ್ದೇ. ಬೆಟ್ಟದ ನೆಲ್ಲಿಕಾಯಿ ಕೂಡ ತೊಗೊಂಡಿದ್ದೀನಿ. ಹಾಗೆ ಇದ್ರ ಜೊತೆಗೆ ನಾನು ತೊಗೊಂಡಿರೋಂಥದ್ದು ಮೆಂತ್ಯ. ಮೆಂತ್ಯ ಕೂಡ ನಮ್ಮ ಕೂದಲಿಗೆ ತುಂಬಾ ಒಳ್ಳೆಯದು. ಹಾಗೆ ಇದ್ರ ಜೊತೆಗೆ ನಾನು ತೊಗೊಂಡಿರೋಂಥದ್ದು ಅಗಸೆ ಬೀಜ. ಅಗಸೆ ಬೀಜ ಕೂಡ ಕೂದಲಿಗೆ ಎಷ್ಟು ಒಳ್ಳೆಯದು ಅಂತ ಎಲ್ಲರಿಗೂ ಗೊತ್ತೇ ಇದೆ. ಹಾಗೆ ಇದ್ರ ಜೊತೆಗೆ ನಾನು ತೊಗೊಂಡಿರೋಂಥದ್ದು ದಾಸವಾಳ. ದಾಸವಾಳ ಎಷ್ಟು ಒಳ್ಳೆಯದು ಕೂದಲಿಗೆ ಅಂತ ಕೂಡ ಎಲ್ಲರಿಗೂ ಗೊತ್ತಿದೆ. ಈ ದಾಸವಾಳದ ಜೊತೆಗೆ ನಾನಿಲ್ಲಿ ಇನ್ನೂ ಒಂದು ಪದಾರ್ಥನ ತೊಗೊಂಡಿದ್ದೀನಿ. ಆ ಇಂಗ್ರೀಡಿಯೆಂಟೇ ಇಲ್ಲಿ ಮೈನ್ ನಮ್ಮ ಶಾಂಪುಗೆ ಶೈನಿಂಗು ನರಿಶಿಂಗು ಕೊಡ್ತಾ ಇರೋದು ಈ ಒಂದು ಪದಾರ್ಥನೇ. ಅದ್ಯಾವುದು ಒಂದೇ ಬಿಲ್ಪತ್ರೆ ಹಣ್ಣು. ನೋಡ್ಬೋದು, ಬಿಲ್ಪತ್ರೆ ಹಣ್ಣು ಇದು ಹಸಿಯಾಗಿ ಸಿಕ್ಕಿದಾಗ ಹಸಿಯಾಗಿ ಖಂಡಿತವಾಗ್ಲೂ ಬಳಸ್ತೀನಿ. ನನಗೆ ಎಲ್ಲ ಟೈಮಲ್ಲೂ ಹಸಿ ಸಿಗಲ್ಲ, ಹಾಗಾಗಿ ಬಿಸಿಲು ಟೈಮಲ್ಲಿ ಈ ಥರ ತಂದು ಒಣಗಿಸಿ ನಾನು ರೆಡಿ ಮಾಡಿ ಇಟ್ಕೋತೀನಿ. ನೋಡ್ಬೋದು ನೀವು ಈ ಒಂದು ಬಿಲ್ಪತ್ರೆ ಹಣ್ಣನ್ನು ನೋಡ್ಬೋದು. ಈ ರೀತಿ ಒಣಗಿದ ಮೇಲೆ ಈ ರೀತಿ ಇರುತ್ತೆ. ಹಸಿಯಾಗಿ ಯಾವಾಗಾದರೂ ತಂದಾಗ ನಾನು ಹಸಿಯಾಗಿರೋದನ್ನು ಕೂಡ ನಿಮಗೆ ಒಂದ್ಸರಿ ನಾನು ವಿಡಿಯೋದಲ್ಲಿ ತೋರಿಸ್ತೀನಿ. ನೋಡಿ, ಒಣಗಿಸಿದಾಗ ಈ ರೀತಿ ಇರುತ್ತೆ. ಹಣ್ಣನ್ನು ಮೇಲ್ಗಡೆ ಇರುವಂಥ ಒಂದು ಗಟ್ಟಿಯಾಗಿ ಒಂದು ಇದಿರುತ್ತೆ, ಆ ಒಂದು ಲೇಯರ್ನ ಒಡೆದು ನಾವು ಒಳಗಡೆ ತೆಗೆದು ನೋಡಿದಾಗ ಈ ರೀತಿ ಹಣ್ಣು ಸಿಗುತ್ತೆ. ಅದನ್ನು ಈ ರೀತಿ ಒಣಗಿಸಿ ನಾನು ಇಟ್ಕೊಂಡಿದ್ದೀನಿ. ಇಷ್ಟು ಪದಾರ್ಥಗಳನ್ನು ಡ್ರೈ ಆಗಿ ನಾನು ತೊಗೊಂಡಿದ್ದೀನಿ. ಹಾಗೆ ಇದಿಷ್ಟನ್ನು ನೆನೆಸಿಟ್ಕೊಂಡಿದ್ದೀನಿ. ನೆನೆಸಿಟ್ಕೊಂಡು ಇದ್ರ ಜೊತೆಗೆ ಇನ್ನೂ ಸುಮಾರು ಎಲೆಗಳನ್ನು ಹಾಕ್ತೀನಿ. ಅದು ಯಾವ್ಯಾವುದು ಅಂದರೆ, ದಾಸವಾಳದ ಎಲೆನ ನಾನು ಫಸ್ಟೇ ಹಾಕಿರಲಿಲ್ಲ, ಇವಾಗ ಹಾಕ್ತಾಯಿದ್ದೀನಿ. ದಾಸವಾಳದ ಎಲೆ, ಬೇವಿನ ಎಲೆ, ಕರಿಬೇವಿನ ಸೊಪ್ಪು, ಭೃಂಗರಾಜ ಇಷ್ಟನ್ನು ಇವಾಗ ಹಾಕ್ತೀನಿ. ಹಸಿ ಆದರೆ ನಾನು ರಾತ್ರಿಯೇ ಹಾಕಿರ್ತೀನಿ ಭೃಂಗರಾಜನ, ಒಣಗಿರೋದಾಗಿರೋದ್ರಿಂದ ನಾನು ಇವಾಗ ಹಾಕ್ತಿದ್ದೀನಿ. ಹಾಗೆಯೇ ಇದಿಷ್ಟನ್ನು ಹಾಕಿ ಇದನ್ನು ಇದ್ರ ಜೊತೆಗೆ ನಾನು ಆಗಲೇ ಹೇಳಿದಾಗೆ ಮೇಯ್ನ್ ಇಂಗ್ರೀಡಿಯೆಂಟ್ಸು ಬಿಲ್ಪತ್ರೆ ಹಣ್ಣು, ಅದನ್ನು ಕೂಡ ನಾನು ಸಪ್ರೇಟಾಗಿ ನೆನೆಸಿದ್ದೆ. ಯಾಕಂದರೆ ನಿಮ್ಗೆ ಇದನ್ನು ತೋರಿಸೋದಕ್ಕೋಸ್ಕರ. ಅದ್ರ ಜೊತೆಗೇ ಒಟ್ಟಿಗೆ ನೆನೆಸ್ಬಿಟ್ರೆ ಎಲ್ಲವೂ ಜೊತೆಗೆ ಮಿಕ್ಸ್ ಆಗಿಬಿಡುತ್ತೆ, ನಮ್ಮ ಕೈಗೆ ಸಿಗಲ್ಲ, ನಿಮಗೆ ತೋರಿಸೋದಕ್ಕಾಗಲ್ಲ ಅಂತ ಅದನ್ನು ಸಪ್ರೇಟಾಗಿ ನೆನೆಸಿ ಇದ್ರ ಜೊತೆಗೆ ಹಾಕ್ತಾಯಿದ್ದೀನಿ. ನೋಡ್ಬೋದು ನೀವು, ಬಿಲ್ಪತ್ರೆ ಹಣ್ಣನ್ನು ನೆನೆಸಿದಾಗ ಅದು ಹಸಿ ಆಗಿ ಆಗುತ್ತೆ. ನಮಗೆ ಒಣಗಿರೋದನ್ನು ನೀರಲ್ಲಿ ನೆನೆಸಿದಾಗ ಈ ರೀತಿ ಹಸಿ ಹಸಿಯಾಗಿ ಸಿಗುತ್ತೆ. ಹಾಗಾಗಿ ಅದನ್ನು ಕೂಡ ನಾನು ಹಾಕಿ, ಎಲ್ಲವನ್ನು ಹಾಕಿ ಒಂದು ಎಲ್ಲವೂ ಯಾವ್ಯಾವುದನ್ನು ಎಷ್ಟೆಷ್ಟು ಪ್ರಮಾಣದಲ್ಲಿ ಹಾಕಬೇಕು ಅನ್ನೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಪ್ರತಿಯೊಂದನ್ನು ಪದಾರ್ಥನೂ ಅದೇ ಒಂದು ಅಳತೆಯಲ್ಲಿ ಹಾಕಿ, ನೀರು ಎಷ್ಟು ಹಾಕಬೇಕು ಅದನ್ನು ಅದೇ ಅಳತೆಯಲ್ಲಿ ನೀರನ್ನು ಹಾಕಿ ಇದನ್ನು ಚೆನ್ನಾಗಿ ಈ ರೀತಿ ಬೇಯಿಸ್ಕೊಂಡು ಆ ನಂತರ ನಾನು ಇದರಿಂದ ಶಾಂಪೂನ ಪ್ರಿಪೇರ್ ಮಾಡ್ತೀನಿ. ಶಾಂಪು ಪ್ರಿಪೇರ್ ಮಾಡೋದಕ್ಕೆ ನಮಗೆ ಮೇಯ್ನಾಗಿ ಇಲ್ಲಿ ನಾನು ಬಯೋ ಎನ್ಜಾಮನ್ನು ತೊಗೊಂಡಿದ್ದೀನಿ. ಬಯೋ ಎನ್ಜಾಮ್ ತೋರಿಸಿ, ಅದು ಹೇಗಿರುತ್ತೆ ಅಂತ ತೋರಿಸಿ ಅಂತೆಲ್ಲ ತುಂಬ ಪ್ರಶ್ನೆ ಕೇಳಿದ್ದೀರಾ. ಹಾಗಾಗಿ ನಾನು ಈ ಒಂದು ಬಯೋ ಎನ್ಜಾಮನ್ನು ತೋರಿಸ್ತಿದ್ದೀನಿ ನೋಡಿ. ಈ ರೀತಿಯಾಗಿ ಬಯೋ ಎನ್ಜಾಮ್ ಇರುತ್ತೆ. ಇದು ಯಾವುದೇ ರೀತಿಯಾದ ಕೆಮಿಕಲನ್ನು ಯೂಸ್ ಮಾಡದೆ ನಾನು ಪ್ರಿಪೇರ್ ಅಂದರೆ ಕೆಮಿಕಲ್, ನಾವು ಕೆಮಿಕಲ್ ಹಾಕುವಂಥ ಜಾಗಕ್ಕೆಲ್ಲ ನಾವು ಈ ಒಂದು ಬಯೋ ಎನ್ಜಾಮನ್ನು ಹಾಕಿ ಮಾಡ್ಕೋಬೋದು. ಇದನ್ನು ಮನೆಯಲ್ಲೇ ಪ್ರಿಪೇರ್ ಮಾಡಿರೋಂಥ ಬಯೋ ಎನ್ಜಾಮ್ ಇದು. ಇದು ಸಿಟ್ರಿಕ್ ಬಯೋ ಎನ್ಜಾಮ್. ಇದು ತುಂಬಾ ನಮಗೆ ಯಾವುದೇ ರೀತಿಯಾದ ಸೈಡ್ ಎಫೆಕ್ಟ್ ಕೊಡಲ್ಲ, ಕೂದಲಿಗೆ ತುಂಬಾ ಒಳ್ಳೆಯದು. ಯಾವುದೇ ರೀತಿಯಾದ ನಮ್ಮ ಕೂದಲಿನ ಸಮಸ್ಯೆಗಳು ಬರೋದಿಲ್ಲ ಇದನ್ನು ಹಾಕೋದ್ರಿಂದ. ಹಾಗೆ ಇದ್ರ ಜೊತೆಗೆ ಸ್ವಲ್ಪ ಮಟ್ಟದ ಶಾಂಪು ಬೇಸನ್ನು ಕೂಡ ನಾನು ತೊಗೊಂಡಿದ್ದೀನಿ. ಹಾಕಿ ಇವಾಗ ಶಾಂಪೂನ ಪ್ರಿಪೇರ್ ಮಾಡಿದ್ದಾಗಿದೆ. ಈಗ ಹೊಸ ರೀತಿ ಬಾಟಲ್ಗಳು ಇನೋವೇಟ್ ಮಾಡಿ ತರಿಸಿದ್ದೀವಿ. ನಾವು ಮೊದಲೆಲ್ಲ ಬೇರೆ ರೀತಿ ಬಾಟ್ಲಲ್ಲಿ ಹಾಕ್ಕೊಡ್ತಾ ಇದ್ವಿ. ಶಾಂಪುಗೆ ಇದೇ ರೀತಿ ಬಾಟ್ಲ್ ಬೇಕು ಅಂತ ನಾನು ಆಲ್ರೆಡಿ ಆವಾಗಲೇ ಬುಕ್ ಮಾಡಿದ್ದೆ. ಆದರೆ ನನಗೆ ಅವರು ಬೇರೆ ರೀತಿಯಾದ ಬಾಟ್ಲ್ ಕಳಿಸಿದ್ರು. ನನಗದು ಇಷ್ಟ ಆಗಲಿಲ್ಲ ಅಂತ ನಾನು ಒಂದು ಎಣ್ಣೆಗೆ ಬಳಸ್ತಿದ್ದಂಥ ಬಾಟ್ಲಲ್ಲೇ ನಾನು ಶಾಂಪೂನ ಕಳಿಸ್ಕೊಡ್ತಾ ಇದ್ದೆ ಎಲ್ಲರಿಗೂ. ಇವಾಗ ಬಾಟ್ಲಿಗೆ ಅಂತ, ಶಾಂಪುಗೆ ಅಂತಲೇ ಈ ರೀತಿಯಾದ ಬಾಟ್ಲನ್ನ ತರಿಸಿದ್ದು. ನಾನು ಇದನ್ನು ಮೊದಲೇ ಬುಕ್ ಮಾಡಿದ್ದೆ, ಆದರೆ ನನಗೆ ಸಿಕ್ಕಿರಲಿಲ್ಲ. ಇವಾಗ ನನಗೆ ರೆಗ್ಯುಲರಾಗಿ ಯಾವಾಗಲೂ ಇದೇ ಬಾಟ್ಲನ್ನ ಕಳಿಸ್ಕೊಡ್ತೀವಿ ಅಂತ ಅವ್ರು ಒಪ್ಕೊಂಡಿದ್ದಾರೆ. ಹಾಗಾಗಿ ನಾವು ಇದೇ ಬಾಟ್ಲನ್ನ ಈ ಸರಿ ತರಿಸಿದ್ದೀವಿ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಕಲರ್ ಕಾಂಬಿನೇಷನ್ ಇದೆ, ತುಂಬ ಚೆನ್ನಾಗಿದೆ. ನಾವು ಆ ಒಂದು ಲೇಬಲನ್ನು ಈ ಬಾಟ್ಲ್ ಮೇಲೆ ಇದು ಮಾಡಿದಾಗ, ನಾವು ಸ್ಟಿಕ್ ಮಾಡಿದಾಗ ತುಂಬಾ ಚೆನ್ನಾಗಿ ಅದು ಕಾಣಿಸುತ್ತೆ ಬಾಟ್ಲಲ್ಲೂ. ಹಾಗಾಗಿ ನಾವು ಈ ಬಾಟಲ್ನ ಬುಕ್ ಮಾಡಿ ತರಿಸಿದ್ವಿ. ಹಾಗೆ ರೆಡಿ ಮೊದಲೆಲ್ಲ ಹೇಗೆ ನಾವು 200 ml ಕೊಡ್ತಿದ್ವಿ, ಅದೇ ರೀತಿಯಾಗಿ ಇವಾಗಲೂ ಕೂಡ 200 ml ಕೊಡ್ತಾ ಇರೋದು ಶಾಂಪು. ತುಂಬಾ ಚೆನ್ನಾಗಿದೆ ಶಾಂಪು. ಈ ರೀತಿಯಾಗಿ ನಾವು ಪ್ಯಾಕಿಂಗ್ ಕೂಡ ಮಾಡ್ತೀವಿ. ನೋಡ್ಬೋದು ನೀವು ಎಷ್ಟು ನೀಟಾಗಿ ಈಸಿಯಾಗಿ ಶಾಂಪು ಬರುತ್ತೆ ಅಂತ. ಇವಾಗ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಹಾಗೆ ನಿಮ್ಮೆಲ್ಲರಿಗೂ ನಿಮ್ಮೆಲ್ಲ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ಅಂತ ತಿಳ್ಕೊತೀನಿ. ಎಲ್ಲರಿಗೂ ಧನ್ಯವಾದ.